ಗುಡ್ ಮಾರ್ನಿಂಗ್ ನಿಮ್ಮ ಹೆಸರು ಓಕೆ ನಿಮ್ಮ ಪರಿಚಯ ಅಮ್ಮ ಆರ್ ಯು ಕನ್ನಡ ಮೀಡಿಯಮ್ ಅವ್ರ ಇಂಗ್ಲೀಷ್ ಮೀಡಿಯಂ ಕನ್ನಡ ಮೀಡಿಯಂ ಓಕೆ ಈ ಕದಂಬ ಕೋಚಿಂಗ್ ಸೆಂಟ್ರಲ್ಲಿ ಯಾವ ಸಬ್ಜೆಕ್ಟ್ಸ್ ಎಲ್ಲ ಓದ್ತಾ ಇದ್ದೀರಮ್ಮ ಓಕೆ ಫೈನ್ ವೆಲ್ ಇವತ್ತು ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಯಾವ ಸಬ್ಜೆಕ್ಟುಮ್ಮಾ ಇಂಗ್ಲಿಷ್ ಓಕೆ ಇಂಗ್ಲೀಷ್ ಶು ಏನೇನು ಟಾಪಿಕ್ಸ್ ಎಲ್ಲ ಕಲ್ತಿದ್ದೀರಮ್ಮ ಇಲ್ಲಿ ಸ್ ಆರ್ ಟಿಕಲ್ಸ ಸ್ಪೀಚೆ ಸ್ಪೀಚೆ ಹ್ಞೂ ಓಕೆ ಫೈನ್ ಮಾಡೆಲ್ಸ್ ಎಲ್ಲ ಕಲ್ತಿದ್ದೀರಮ್ಮ ಓಕೆ ಫೈನ್ ಟೆನ್ಸಸ್ ಕಲ್ತಿದ್ದೀರಾ ಓಕೆ ಒಂದು ವಾಕ್ಯ ಕೊಟ್ಟರೆ ನನ್ನ ಹಂಡ್ರೆಡ್ ಟೆನ್ಸನ್ ಹೇಳ್ಬೋದಮ್ಮ ಓಕೆ ಒಂದು ವರ್ಕ್ ತೊಗೊಳ್ಳಿಮ್ಮ ವಿ ಒನ್ ವಿ ಟೂ ವಿ ತ್ರೀ ಬಿ ಫೋರ್ ಯಾವ್ದು ತಗೊಳ್ತೀವಿ ओके सब्जेक्ट यहाँ तो बोलो तेरे आई भी उधे ही सीट ले आई ओके हेड बनो डन आई डू इट और आई इट आई एम इटिंग आई हैव इटन आई हैव बीन इटिंग आई डिड इट और आई इट आई आई वाज इटिंग आई हैड इटन आई हैड बीन इटिंग आई आई विल इट और आई शल विट इट ಬಗ್ಗೆ ಏನ್ ಗೊತ್ತು ಏನ್ ಕೇಳಲಿ ಇವಾಗ ಚಾರ್ಟ್ ಚಾರ್ಟ್ ನಂಬರ್ ಒನ್ ಕೇಳಲ್ಲ ಟೂ ಕೇಳೋದು ಈ ರೀತಿ ಆಗಿದೆ am are is am being are being is being. have has have been has been did was were was were was, was being were being had had been shall will shall be will be shall have will have shall have been will have been okay next enidama chart number 2 chart number 2 okay i me we us you you they them he him she her it it neim Name. Name. names ಮತ್ತೆಲ್ಲ ಟಾಪಿಕ್ ಓದಿದಿರಾ ಬೇರೆ ಬೇರೆ स्पीच ಆರ್ಟिकल्स ಓಕೆ स्पीಚ್ ಅಂದ್ರೆ ಡೈರೆಕ್ಟ್ ಇಂಡೈರೆಕ್ಟ್ स्पीಚಾ यस ಸರ್ ಅದರಲ್ಲಿ ಏನು ಕೇಳಬಹುದು ಮೈ ಲಾನ ಚಾಟ್ ನಂಬರ್ 1 ಚಾಟ್ ನಂಬರ್ 2 ಓಕೆ ಚಾಟ್ ನಂಬರ್ 2 ಕೇಳ್ತಾಯಿದ್ದೀನಿ ಫಸ್ಟ್ ಗೆ ರೈಟ್ ನೀವು ಬರ್ಕೊಂಡಿರೋದನ್ನೇ ದಿಸ್ ದಟ್ ದೀಸ್ ದೋಸ್ ಹಿಯರ್ ದೇರ್ ನೌ देन ಟುಡೇ ನಾಳೆ ಟುಮಾರೋ ದಿ ನೆಕ್ಸ್ಟ್ ಡೇ ಯೆಸ್ಟರ್ಡೇ ದಿ ಪ್ರಿವಿಯಸ್ ಡೇ ಕ್ಯಾನ್ ಕುಡ್ May, May come. Go. Ago. Very good. Shall I ask you chart number one? Yes, sir. Chart number one is like simple present. Simple past. Present continuous. Past continuous. Present perfect. Past perfect. Present perfect continuous. Past perfect continuous. Simple, past, past perfect. simple past. Past perfect. Past continuous. Past perfect continuous. Past perfect. Past perfect, past perfect, continuous. Past perfect continuous. Shall will, should, will. Shall be. Will be. Should be

ಒಂದು ಇತ್ರ ಬಳಸಬೇಕು ಓಕೆ ಆರ್ಟಿಕಲ್ ಎ ಅಥವಾ ಆನ್ ಬಳಸಬೇಕು ಅಂದ್ರೆ ಏನು ಗೊತ್ತಿರಬೇಕು ನೋ ಐಡಿಯಾಸ್ ಸೌಂಡ್ ಆಫ್ ಅಲ್ಫಾಬೆಟ್ಸ್ ಅಂತ ಕೇಳಿದಿರೋ ಎಸ್ ಸರ್ ಓಕೆ ಎ ಅ ಆ ಬಿ ಬ ಸಿ ಸರ್ ಡಿ ದ ದ ಇ ಎ ಇ ಎಫ್ ಫ ಜ ಜಿ ಹೆಚ್ ಹ ಐ ಎ ಐ ಇ ಐ ಎನ್ ಸರ್ ಜೆ ಜ ಕೆ ಕ ಎಲ್ ಎಂ ಎನ್ ಓ ಪಿ ಕ್ಯೂ ಆರ್ ಎಸ್ ಟಿ ಯು ವಿ ಡಬ್ಲ್ಯೂ ಎಕ್ಸ್ ವೈ ಝಡ್ ವೆರಿ ಗುಡ್ ಎಕ್ಸಲೆಂಟ್ ಇನ್ನು ಆರ್ಟಿಕಲ್ ದ ಏನು ಮಾಡಬೇಕು ಮಾಡ್ಬೇಕುಮ್ಮ ನನ್ನ ಪ್ರಶ್ನೆಮ್ಮ ಆರ್ಟಿಕಲ್ ದನ ಯಾವ ಆಧಾರದ ಮೇಲೆ ಬಳಸ್ತೀರಿ ಓಕೆ ಫೈನ್ ಫೈನ್ ಆ ರೂಲ್ಸ್ನ ಬಳಸಿ ಬಳಸಬೇಕು ವೆಲ್ ವಿದ್ಯಾಶ್ರೀ ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಹೇಳ್ತಾ ಇದ್ದೇನೆ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಅಂತ ಎಷ್ಟು ವಿಧದ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ನೀವು ಅಧ್ಯಯನ ಮಾಡಿದ್ದೀರ ಎಷ್ಟು ಯಾವ್ದ್ಯಾವುದು ಓಕೆ ಫಸ್ಟ್ ಡಿಗ್ರಿಯಲ್ಲಿ ಎಷ್ಟು ಜನ ಇರ್ತಾರೆ ಎಷ್ಟು ನಾಮಪದಗಳು ಇರುತ್ತೆ ಎಷ್ಟು ನೌನ್ ಇರ್ತಾರೆ ಅಂತ ಪ್ರಶ್ನೆ ಓಕೆ ಫೈನ್ ಇಲ್ಲಿ ಆರ್ಟಿಕಲ್ ಯಾವ್ದಾರು ಬಳಸ್ತಾರ ಯಾವಾಗ ಬಳಸ್ಬೇಕು ಕರೆಕ್ಟುಮ್ಮ ಏನು ಒಂದು ಒಬ್ಬೊಬ್ಬಳು ಏನು ಒಬ್ಬೊಬ್ಬಳು ಒಂದು ಯಾವುದು ಏನನ್ನು ಬಳಸಬೇಕು ವೆರಿ ಗುಡ್ ಕಂಪ್ಯಾರಿಟಿವ್ ಡಿಗ್ರಿಯಲ್ಲಿ ಎಷ್ಟು ಜನ ಇರ್ತಾರೆ ಎರಡು ಜನ ಓಕೆ ಯಾವ ಆರ್ಟಿಕಲ್ ಬಳಸ್ತೀರಮ್ಮ ಮತ್ತೆ ಏನು ಬಳಸ್ತೀರ ಅಲ್ಲಿ ಸ್ಪೆಲ್ಲಿಂಗು ಧ್ಯಾನದ್ದು ವೆರಿ ಗುಡ್ ಇನ್ನೊಂದು ಡಿಗ್ರಿ ಯಾವುದು ಅಲ್ಲಿ ಎಷ್ಟು ಜನ ಇರ್ತಾರೆ ಮೂರಿದ್ರೆ ನಡೀತದ ಓಕೆ ಯಾವ ಆರ್ಟಿಕಲ್ ಬಳಸ್ತೀರಮ್ಮ ದ ಬಳಸ್ತೀರಾ ವೆಲ್ ತುಂಬ ಚೆನ್ನಾಗಿ ಓದಿದ್ದೀರಮ್ಮ ಕನ್ನಡ ಮೀನ್ಯಮ್ ಅಂತ ಹೇಳಿದರೆ ಒಳ್ಳೆಯದಾಗಲಿ ಮುಂದೆ ಭವಿಷ್ಯದಲ್ಲಿ ನಿಮ್ಮ ಗುರಿ ಏನು ಪೈಲಟ್ ಆಗಬೇಕು ಅಂತ ಆಲ್ ದ ವೆರಿ ಬೆಸ್ಟ್ ಅದ್ಭುತವಾಗಿ ಓದ್ತಾ ಇದ್ದೀರಾ ಕನ್ನಡ ಮಾಧ್ಯಮದವರಾಗಿ ಇಷ್ಟೆಲ್ಲ ಸ್ಕೂಪ್ ಇದೆ ಅಂತಂದರೆ ತುಂಬ ಖುಷಿ ಆಗ್ತದೆ ಒಳ್ಳೆಯದಾಗಲಿ ನಿಮಗೆ ಹಾಗೆ ಈ ಗ್ರಾಮರು ಯಾವ್ಯಾವ ತರಗತಿಯವ್ರಿಗೆ ಯೂಸ್ ಆಗ್ತದೆ ಯಾರ್ಯಾರಿಗೆ ಬೇಕು ಅನ್ನಿಸ್ತದೆ ನಿಮಗೆ ಯಾರ್ಯಾರು ಕಲಿಬೇಕಿದೆ ಎಲ್ಲರೂ ಅಂದ್ರೆ ಒಂದು ಎಂಬತ್ತು ವಯಸ್ಸವರು ನೂರು ವಯಸ್ಸವರು ಯಾರ್ಯಾರು ಯೂಸ್ ಆಗುತ್ತೆ ಓಕೆ ಫೈನ್ ಫೈನ್ ಥ್ಯಾಂಕ್ ಯು ಸೋ ಮಚ್ ಓಕೆ ಗಾಡ್ ಯು